ಪ್ರಿನ್ಸ್ ಸ್ಟ್ರೀಟಿಗೆ ಸಿದ್ದರಾಮಯ್ಯನವರ ಹೆಸರಿಡ್ತಾರೆ ಅನ್ನುವಂಥದ್ದಿತ್ತಲ್ಲ, ಅದು ಎಷ್ಟರ ಮಟ್ಟಿಗೆ ಟೀಕೆಗೆ ಪಾತ್ರವಾಗಿತ್ತು. ಜೊತೆಗೆ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಭಟನೆ ಮಾಡಿದರು, ಏನು ಎತ್ತ, ರಾತ್ರೋರಾತ್ರಿ ಬೋರ್ಡ್ ಕಂಡಿದ್ದು, ಇದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಇದರ ಹೆಸರು ಪ್ರಿನ್ಸ್ ಸ್ಟ್ರೀಟ್ ಅಂತ ಇತ್ತು ಅಂತ ಹೇಳಿ ದಾಖಲೆಗಳನ್ನು ಕೊಟ್ಟಿದ್ದು, ಅದೆಲ್ಲದೂ ಕೂಡ ಅಲ್ಲಿಂದ ಇಲ್ಲಿ ತನಕ ಅಪ್ಪಿ ತಪ್ಪಿ ಸಿದ್ದರಾಮಯ್ಯ ಮಾತಾಡಿರಲಿಲ್ಲ. ಸಿದ್ದರಾಮಯ್ಯ ಈಗ ಮಾತಾಡಿದ್ದಾರೆ. ನಾನಂತೂ ಯಾರಿಗೂ ಹೆಸರಿಡಿ ಅಂತ ಕೇಳ್ಕೊಂಡಿಲ್ಲ ಅಂತ ಹೇಳಿದ್ದಾರೆ CM.
ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ, ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ. ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, 40 ವರ್ಷ 45 ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತಾಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ ನಾನು.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು, ನಿಮ್ಮ ಹೆಸರು ಇಟ್ಕೊಂಡೆ ಈ ಪರವಿರೋಧ ಚರ್ಚೆ ಇದೆ,
ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದು. Because doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದು.
ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಎಷ್ಟಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ. ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ, ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
ನೋಡಿ, ತಿಂಗಳಿಂದ ಇದು ಎದ್ದಿದೆ. ಮುಖ್ಯಮಂತ್ರಿಗಳು ಈಗ ಮಾತಾಡಿದ್ದಾರೆ. ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಏನು ಅಂತಂದರೆ, ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪಲ್ಲ ಅಂತ ಆಗಲೇ ಹೇಳಿಬಿಟ್ಟಿದ್ರೆ, ಅಣ್ಣ ಇವೆಲ್ಲ ಬೇಡ ಬಾಯಿ ಮುಚ್ಕೊಂಡ್ಬಿಟ್ಟಿರಿ ಅಂತ, ಇಷ್ಟೊಂದೆಲ್ಲ ಬೆಳಿತಾನೇ ಇರಲಿಲ್ಲ ಅದು. ಇಷ್ಟು ಬೆಳೆದಾದ್ಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಿಜ ಡಾಕ್ಟರೇಟನ್ನು ಕೂಡ ತಿರಸ್ಕರಿಸಿದ್ರು, ಬೇಡಪ್ಪ ನಮಗದ್ರ ಅಗತ್ಯ ಇಲ್ಲ ಅನ್ನುವಂಥವ್ರು ರಸ್ತೆಗೆ ಹೆಸರಿಡಿ ಅಂತಾರ. ಆದರೆ ಇದೇ ಮಾತನ್ನು ಮೊದಲು ಹೇಳ್ಬಿಟ್ಟಿದ್ರೆ ಇಷ್ಟೊಂದೆಲ್ಲ ಅವಾಂತರಗಳು ತಪ್ತಾ ಇತ್ತಾ? ಇದು ಸಂಗತಿ.